ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಮಂಡಕ್ಕಿ ಹಂಗೆ ಪೇಪರ್ ಅವಲಕ್ಕಿ ಹಾಕಿ chivada ಮಾಡಾಕತ್ತಾನ. ಯಾಕಂದ್ರೆ ನಮ್ಮ ಊರಾಗ ಮಳೆ ಮಸ್ತ್ ಬರಾಕತ್ತಿತ್ತು, ಬಾಯಿಗೆ ಏನಾರ ಖಾರ ಖಾರವಾಗಿ ತಿನ್ಬೇಕಂತ ಆಸೆ ಆಕತ್ತತ್. ಹಾಗಾಗಿ ಈ chivada ಮಾಡ ಮಾಡಾಕತ್ತಾನ ನೋಡ್ರಿ, ಮಸ್ತ್ ಬಂದವು. ನೀವು ಹಿಂಗೆ ನೋಡಿ ಮಾಡ್ಕೇರಿ, ಭಾಳ ಚಲೋ ಇರ್ತವು. ಇಲ್ಲಿ ಟ್ರಾವೆಲ್ ಎಲ್ಲಾರ ಮಾಡ್ಬೇಕಂದ್ರೆ ಹಿಂಗೆ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಹಂಗೆ ಈ ಸಂಜೆ ಟೀ ಟೈಮ್ ಸ್ನ್ಯಾಕ್ಸಿಗೆ ಮಸ್ತ್ ಇರ್ತವೆ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡ್ರಿ, ಮಸ್ತ್ chivada ರೆಡಿ ಆಗ್ಯವು. ಮುಂಚೆ ಪೇಪರ್ ಅವಲಕ್ಕಿ ತೊಗೊಂಡನ್ರಿ, ಡಿಲಕ್ಸ್ ಅವಲಕ್ಕಿ ಹಂಗೆ ಪೇಪರ್ ಅವಲಕ್ಕಿ ಅಂತ ಬರ್ತಾವೆ, ಅದ್ರ ಪೇಪರ್ ಅವಲಕ್ಕಿ ತಗೋರಿ. ಈಗ ಒಂದು ಎರಡು ಬೌಲಷ್ಟು ಪೇಪರ್ ಅವಲಕ್ಕಿ ಹಾಕ್ಯಂಡನಿ. ಇದನ್ನು ಸಾಣಿಸ್ಕೋಬೇಕ ಮುಂಚೆ, ಪೌಡ್ರ್ ಏನಾರ ಇದ್ರೆ ಕೆಳಗೆ ಉದುರ್ತತಿ. ಹಿಂಗೆ ಹಾಕ್ಯಂಡು ಫಸ್ಟ್ ಸಣ್ಣ ಉರಿಯಾಗ ಡ್ರೈ ರೋಸ್ಟ್ ಮಾಡ್ಕೇರಿ. ಹಿಂಗೆ ಚಂದಗ ಡ್ರೈ ರೋಸ್ಟ್ ಮಾಡ್ಬೇಕು, ಜೋರು ಉರಿ ಇಡಕ್ಕೆ ಹೋಗ್ಬೇಡ್ರಿ, ಹೊತ್ತಿ ಬಿಡ್ತಾವೆ. ಹಿಂಗೆ ನೋಡ್ರಿ, ಈ ರೀತಿಯಾಗಿರ್ಬೇಕು. ಹಿಂಗೆ ಆದ ನಂತರ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎರಡು ಬೌಲಿಗೆ ನಾ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೀನಿ. ಬಿಸಿಲು ಇಲ್ಲಕ್ಕೆ ಅಂದ್ರೆ ಹಿಂಗೆ ಹುರಿದು ಮಾಡ್ಕೋಬೋದು ನೋಡ್ರಿ. ಬಿಸಿಲಿದ್ರೆ ಬಿಸಿಲಾಗಿಟ್ಟು ಮ್ಯಾಗ ಒಂಚೂರು ಎಣ್ಣೆ ಹಾಕಿ ಹುರಿದು ಸಾಕಾಕತಿ. ಹಿಂಗೆ ಎಣ್ಣೆ ಹಚ್ಚಿ ಹಿಂಗೆ ನೋಡ್ರಿ, ಮುಟ್ಟಿದ್ರೆ ಮುರಿಬೇಕು, ಹಂಗಿರ್ಬೇಕು. ಈ ರೀತಿ ಚಂದಾಗ ಹುರಿದ್ಬಿಟ್ರೆ ಬಾಯಾಗ ಕರಗ್ತದೆ ನೋಡ್ರಿ ಅವಲಕ್ಕಿ, ಮಸ್ತ್ ಬರ್ತವೆ. ಇದಕ್ಕೆ ಒಗ್ಗರಣೆ ಹಾಕನೀಗ. ಒಗ್ಗರಣೆಗೆ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೇನಿ. ಎಣ್ಣೆ ಚಂದ ಕಾದ ನಂತರ ಒಂದು ಹಿಡಿಯಷ್ಟು ನೀವು ಶೇಂಗಾ ಹಾಕಿರ್ರಿ. ಶೇಂಗಾ ಜಾಸ್ತಿ ಬಂದರೆ ಇನ್ನೂ ಚಲೋನ ಆಕ್ಕತಿ. ಹಿಂಗೆ ಸಣ್ಣ ಉರಿಯಾಗ ಶೇಂಗಾನ ಚಂದಾಗ ಫ್ರೈ ಮಾಡಿರಿ. ಚಲೋತ್ನಂಗೆ ಶೇಂಗಾ ಬೆಂದ್ರೆ ಅದ್ರ ರುಚಿ ಮಸ್ತ್ ಬರ್ತತಿ. ಅದು ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರ್ಬೇಕು. ಕಲರ್ ಚೇಂಜ್ ಆದ್ಮ್ಯಾಗ ಕ್ರಿಸ್ಪಿ ಆಕತ್ತಲ್ರಿ. ಅದಾದ ನಂತರ ನಾ ಯಾವ ಬೌಲ್ನ್ಯಾಗ ಶೇಂಗಾ ತೊಗೊಂಡಿದ್ನಲ್ಲ ಅದ ಬೌಲ್ನ್ಯಾಗ ಪುಟಾಣಿ ತೊಗೊಂಡ್ರಿ, ಅಂದ್ರೆ ಕಡ್ಲಿ ಪಪ್ಪು ತೊಗೊಂಡನಿ. ಇದನ್ನು ಎಣ್ಣೆಯಾಗ ಚಂದಾಗ ಹುರಿಬೇಕು. ಸ್ವಲ್ಪ ಹುರಿದ್ರೆ ಸಾಕು, ಕ್ರಿಸ್ಪಿ ಆಗ್ಬಿಡ್ತವೆ. ಜಾಸ್ತಿ ಹುರಿದ್ರೆ ಸೀದಿದ ವಾಸನೆ ಬರ್ತತಿ, ಹಾಗಾಗಿ ನೋಡ್ಕೊಂಡು ಹುರೀರಿ. ನೋಡ್ರಿ ಇಷ್ಟು ಚಂದ ಬಂದವ. ಈಗ ಇದಕ್ಕೆ ಬೇಕಾಗಿರೋಂಥ ಮ್ಯಾಲಿನ ಮಸಾಲೆ ಹಾಕ್ಯಾಳನ. ಹಂಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೀನಿ. ಜೀರಿಗೆ ಹಾಕಿ ಚಂದಾಗ ಫ್ರೈ ಮಾಡ್ಕೊಂಡು ಮ್ಯಾಗ ನಾನಿಲ್ಲೊಂದಿಷ್ಟು ಕರಿಬೇವು ಹಂಗೆ ಒಣ ಕೊಬ್ಬರಿ ಪೀಸ್ ಮಾಡಿಟ್ಟನಿ. ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ ತೊಗೊಂಡನಿ. ಒಂದು ಎರಡರಿಂದ ಮೂರು ಬ್ಯಾಡ್ಗಿವು ಒಣ ಮೆಣ್ಸಿನ್ಕಾಯಿ ತೊಗೊಂಡನ್ರಿ. ಅದನ್ನು ಈ ಒಗ್ಗರಣೆಗೆ ಹಾಕಾಕತ್ತಾನ ನೋಡ್ರಿ. ಮುಂಚೆ ಮೆಣ್ಸಿನ್ಕಾಯಿ ಹಂಗೆ ಕೊಬ್ಬರಿ ಹಾಕ್ಯಂಡು ಒಂದರಿಂದ ಎರಡು ನಿಮಿಷ ಚಂದ ಫ್ರೈ ಮಾಡಿರಿ. ಯಾಕಂದ್ರೆ ಕೊಬ್ಬರಿ ಬೇಯ್ಬೇಕಲ್ಲ, ಸ್ವಲ್ಪ ಕ್ರಿಸ್ಪಿ ಬಂದ್ರೆ ರುಚಿ ಮಸ್ತ್ ಇರ್ತತಿ. ಹಂಗಾಗಿ ಕೊಬ್ಬರಿ ಹಾಕ್ಯಂಡು ನಂತರ ಸ್ವಲ್ಪ ಕರಿಬೇವು ಹಂಗೆ ಜಜ್ಜಿದ ಬೆಳ್ಳುಳ್ಳಿನ ಹಾಕಿ ಮತ್ತೊಂದು ಸರಿ ಚಂದಾಗ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ನಾವು ಎಣ್ಣೆನ ಮುಂಚೆನ ಹಚ್ಚಿ ಹುರಿದಿರ್ತಾವಲ್ಲ, ಹಾಗಾಗಿ ಜಾಸ್ತಿನೂ ಎಣ್ಣೆ ಹಿಡಿಯಂಗಿಲ್ಲ. ಇದು ಸ್ವಲ್ಪ ಎಣ್ಣೆ ಹಿಡಿತೈತಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕ್ಯಣಕತ್ತೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ, ಹಂಗೆ ಒನ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೀನಿ. ಹಾಕಿ ಚಂದಾಗ ಇದನ್ನೂ ಒಂದು ಸರಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಹಂಗೆ ಇದಕ್ಕೆ ಎಷ್ಟು ರುಚಿಗೆ ಉಪ್ಪು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಯಂಡು ಮತ್ತೊಂದು ಸಾರಿ ಚಂದಾಗ ಫ್ರೈ ಮಾಡಿಬಿಟ್ರೆ ಇದ್ರದ್ದು ಒಗ್ಗರ್ಣೆದು ರೆಡಿ ಆಕತ್ ನೋಡ್ರಿ. ಇದಕ್ಕೆ ನಾವೇನು ಮುಂಚೆ ನಾವು ಹುರಿದಿಟ್ಟವಲ್ಲ ಆ ಅವಲಕ್ಕಿಗೆ ಈ ಒಗ್ಗರಣೆ ಹಾಕಿ ಚಲೋತ್ನಂಗೆ ಒಲೆ ಮ್ಯಾಗ ಇಟ್ಟು ಮತ್ತು ಸ್ಟೋವ್ ಆನ್ ಮಾಡ್ಬೇಕು. ಸಣ್ಣ ಉರಿ ಇಟ್ಕೊಂಡು ಹಿಂಗೆ ಫ್ರೈ ಮಾಡ್ಕೋಬೇಕು. ಹಂಗಾರೆ ಮಸ್ತ್ ಹಗುರು ಬರ್ತವೆ, ಭಾಳ ಕ್ರಿಸ್ಪಿ ಬರ್ತವೆ, ಬಾಯಾಗ ಕರಗ್ತವೆ. ಹಿಂಗೆ ಒಂದು ಸ್ವಲ್ಪ ಕಲ್ಸಿದ ನಂತರ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕನಕತ್ತಾನ ರೀ. ಧನಿಯಾ ಪುಡಿ ಹಾಕಿದ್ರೆ ಮಾತ್ರ ಅವಲಕ್ಕಿ ಅಂತ್ರ ಅಕ್ಕವ್ರಿಗೆ ಅಷ್ಟು ಬರಬ್ಬರಿ ಮಸ್ತ್ ಅಕ್ಕವು ನೋಡ್ರಿ. ಹಾಗಾಗಿ ಧನಿಯಾ ಪುಡಿ ಹಾಕಿ ಕಲಸ್ಕೊಂಡು ನಾನು ಇದಕ್ಕೆ ಬೇಕಂದ್ರೆ ಮಂಡಕ್ಕಿ ಸೇರ್ಸಾಕತ್ತೇನೆ ರೀ. ನಿಮಗೆ ಬೇಕಂದ್ರೆ ಮಂಡಕ್ಕಿ ಸೇರ್ಸ್ಕೇರಿ, ಇಲ್ಲದ್ರೆ ಬರೀ ಅವಲಕ್ಕಿ ಮ್ಯಾಗ ನಡಿತೈತಿ ಅಂದ್ರೆ ಅವಲಕ್ಕಿ ಅಷ್ಟನ ಮಾಡ್ಕೋಬೋದು ರೀ. ಮಂಡಕ್ಕಿನ ಹಾಕಿದ್ರೆ ನಡುವೆ ಅದು ಒಂಥರ ಟೇಸ್ಟ್ ಚೇಂಜ್ ಇರ್ತೈತೆ ಅಂತ ಹೇಳಿ ಮಂಡಕ್ಕಿನೂ ಹಾಕೀನಿ ರೀ. ಮಂಡಕ್ಕಿ ಹಾಕಿ ಚಂದಾಗಿ ಒಂದು ಸರಿ ಮಿಕ್ಸ್ ಮಾಡಿಬಿಡ್ರಿ. ಹಂಗೆ ಮ್ಯಾಲೆ ಇದನ್ನು ಒಂದು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕ್ಬೇಕು ನೋಡ್ರಿ. ಕಡ್ಲೆ ಹಿಟ್ಟು ಅಂದ್ರೆ ಪುಟಾಣಿ ಹಿಟ್ಟು, ಅದನ್ನು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಪೌಡ್ರ್ ಮಾಡ್ಕೊಂಡು ಇದಕ್ಕೆ ಮ್ಯಾಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಕಡ್ಲೆ ಹಿಟ್ಟು ಹಾಕಿ ಮಸ್ತ್ ಕಲಿಸ್ಬಿಟ್ರೆ ಈ ಪೇಪರ್ ಅವಲಕ್ಕಿ ಚೂಡ ರೆಡಿ ಆಗಿಬಿಡ್ತದೆ ನೋಡಿರಿ. ನಿಮಗೂ ಈ ರೆಸಿಪಿ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ವಿಡಿಯೋನ ಕೊನೆಯ ತನಕ ನೋಡಿದ್ಕೆ ಧನ್ಯವಾದಗಳು ರೀ.